ಹೇ ಗೈಸ್, ಇವತ್ತಿನ ವಿಡಿಯೋದಲ್ಲಿ ಒಂದು Bluetooth speaker charging ಪಿನ್ನಿಗಾಗಿ ರಿಪೇರಿಗೆ ಬಂದದ. ಅದು Repairi ಮಾಡೋಣ ಅಂತ ಮತ್ತು ಅದ್ರೊಳಗೆ ಏನೇನು ಪ್ರಾಬ್ಲಮ್ ಅವ, ಏನೇನು ಸಂಭಾವನೆ ಅದ ಅಂತ ನಿಮಗೆಲ್ಲ ತೋರಿಸ್ಕೊಡ್ತೀನಿ. ಅದರ ಸಲಿಂದೆ ಈ ವಿಡಿಯೋ ಪೂರ ಎಂಡ್ ತನ ನೋಡ್ರಿ. ಮತ್ತು ನಿಂಬಲ್ಲಿ ನಿಮ್ಮ ದೋಸ್ತರ ಹತ್ರ ಭೀ ಒಂದು Bluetooth speaker ಇತ್ತಪ್ಪ ಅಂತಂದ್ರೆ ಅವ್ರಿಗೆ ಇದು ವಿಡಿಯೋ ಶೇರ್ ಮಾಡ್ಬೋದು. ಅವ್ರು ಭೀ ಈ ವಿಡಿಯೋ ನೋಡಿ ನಂತರನೇ Bluetooth speaker Repairi ಮಾಡ್ಕೋಬೋದು. ಅಂದ್ರೆ I mean charging pin ಮುರಿದಿರ್ತಾವಿಲ್ಲ, ಈಗಿನ ಬ್ಲೂಟೂತ್ ಸ್ಪೀಕರ್ನಾಗ ಅದೇ ಪ್ರಾಬ್ಲಮ್ ಅದ ರೀ ಭಾಳಷ್ಟು. ಈಗ ನನ್ನ ಬಲ್ಲಿ ಯಾವ್ದು ರಿಪೇರಿಗೆ ಬಂದದ ಅಂತ ನಿಮಗೆ ತೋರಿಸ್ತೀನಿ ನೋಡ್ರಿ. ನೋಡ್ರಿ ಈಗ ಇದೇ ಈ ಥರ ಇದ್ರ ಕಂಪ್ನಿಯನ್ನು ನೋಡಕ್ಕೆ ಹೋಗ್ಬೇಡ್ರಿ, ಪೂರ ಎಲ್ಲ ಹೋಗಿಬಿಟ್ಟದ. ಭಾಳ ಒಂದು ವರ್ಷಲಿಂತ ಇದ್ದಿತ್ತಂತ್ರಿ ಅವ್ರ ಮನ್ಯಾಗ. ಅದ್ರ ಸಲಿಂದೆ ಇದು ಇವತ್ತು Repairi ಮಾಡೀನಿ. ಇಲ್ಲಿ ನೋಡ್ಬೋದು, Charging pin ಅದು ಕಾಣತ್ತದಿಲ್ಲ ನಿಮ್ಗೆ. ಒಂದು Charging pin ಹಚ್ಚಿನಿ, ಒಂದು ಜರ ವೈಟ್ ವೈಟ್ ಕಾಣತ್ತದ, ಅದು ಸ್ವಲ್ಪ ಗ್ಲೂಲಿಂತ ಆಗ್ಯದ. ಇವತ್ತಿನ ವಿಡಿಯೋದಾಗ ಇದು ಬಿಲ್ಕುಲ್ ಪೂರಾ Repairi ಮಾಡೀನಿ. ಫುಲ್ ಡೆಡ್ ಇತ್ತು ಇದು. ಏನೇನು ಆಗದ, ಏನೇನು ಘಟನೆ ಆಗ್ಯಾವ ಇದು Repairi ಮಾಡೋ ಟೈಮಿಗೆ ಅಂತ ಈ ವಿಡಿಯೋದಲ್ಲಿ ನೋಡ್ಲಾಕ ಸಿಗ್ತದ. ಮತ್ತು ಹಂಗೆ ಇಂಥ Bluetooth speaker ಇತ್ತಪ್ಪ ನಿಂಬಲ್ಲಿ ಅಂದ್ರೆ ಈ ವಿಡಿಯೋ ನೋಡ್ಕಿರೆ ನೀವು ಆರಾಮ್ಸೆ Repairi ಮಾಡ್ಬೋದು. ಮತ್ತು ಈ ವಿಡಿಯೋ ನೀವು SUBSCRIBE ಮಾಡ್ಲಾರ್ದೆ ನೋಡ್ಕೊಂತಿಲ್ಲ ಅಂದ್ರೆ SUBSCRIBE ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಬಿ ಆಲ್ ಮಾಡಿರಿ. ಇಂಥ ಇಂಥ ವಿಡಿಯೋ ನಮ್ಮ ಚಾನಲ್ದಾಗ ಬರ್ತಾ ಇರ್ತಾವೆ, ಸ್ವಲ್ಪ ಸಪೋರ್ಟ್ ಮಾಡಿರಿ. ಚಾನಲ್ ಸಣ್ಣದ, ಈಗ ಶುರು ಮಾಡೀನಿ, ನಿಮ್ಮ ಸಪೋರ್ಟ್ ಒಂದೇ ಬೇಕ್ರಿ. SUBSCRIBE ಮಾಡ್ಕೊಂಡು ಬೆಲ್ ಐಕನ್ ಅಷ್ಟೇ ಮಾಡಿದ್ರಂದ್ರೆ ಸಾಕತ್, ಸಮಾಧಾನ ಆಗ್ತದ್ರಿ. ಇವತ್ತು ಇದ್ರ ವಿಡಿಯೋ ಶುರು ಮಾಡೋಣ ಅಂತ, ಇದಕ್ಕೆ ಪೋಸ್ಟ್ ಮಾಡೋಣ, ಹೆಂಗೆ ಹೆಂಗೆ ಮಾಡೀನಂತ ತೋರಿಸ್ಕೊಡ್ತೀನಿ. ಬರ್ರಿ, ಈಗ ಇದು ವಿಡಿಯೋ ಶುರು ಮಾಡೋಣ ಅಂತ.
ಹೇ ಗೈಸ್, ನೋಡ್ಬೋದು, ಇದೇ ನಂಬಲ್ಲಿ ಈಗ ರಿಪೇರಿಗೆ ಬಂದದ Bluetooth speaker. ನಮಗಂತೂ ಠಿಕ್ ಟಾಕ್ ಚಲೋ ಅನಿಸ್ಲತ್ತದ್ರಿ. ಬಾಡಿ ಬಿಲ್ಡ್ ಕ್ವಾಲಿಟಿ ಅಂತೂ ಮಸ್ತ್ ಅದ. ಹುಲಿಯ ಪ್ಲೇ ಎಲ್ಲ ಶೈನಿಂಗ್ ಮಾಡ್ರ. ಹಿಂದೊಂದು ಬ್ಲೂಟೂತ್ ಮಾಡ್ಯೂಲ್ ಹಚ್ಚಾರ. ಈ ತರ ಅದ ನೋಡ್ರಿ. ಒಂದು ಕ್ಯಾರಿ ಮಾಡಕ ಹ್ಯಾಂಡಲ್ ಬಿ ಕೊಟ್ಟಾರ. ಇದು ಆಕ್ಚುಲಿ ಕ್ಯಾರಿ ಮಾಡೋರಿಗೆ ಭಾಳ ಈಸಿ ಆಗ್ತದ ಅನ್ಕೋತೀನಿ. ಇಲ್ಲಿ ನೋಡ್ರಿ, ಎರಡು ಸ್ಕ್ರೂ ಕೊಟ್ರ. ಈಗ ಫಟಾಫಟ್ ಓಪನ್ ಮಾಡ್ತೀನಂತ. ಓಪನ್ ಮಾಡತ್ತಾನ ನೀವೇನ್ ಮಾಡ್ತೀರಿ, SUBSCRIBE ಮಾಡ್ಕೊಂಡಿಲ್ಲ ಅಂದ್ರೆ SUBSCRIBE ಮಾಡ್ಕೊಂಡು ಇಟ್ಕೋರಿ. ಇದೇ ತರ ವಿಡಿಯೋ ನಮ್ಮ ಚಾನಲ್ ಬರ್ತಿರ್ತಾವ. ನೋಡ್ಬೋದು ಗೈಸ್, ಎರಡು ಸ್ಕ್ರೂ ಕೊಟ್ರ, ಇವಕ್ ಬಿ ಓಪನ್ ಆಯ್ತು. ಇಲ್ಲಿ ನೋಡ್ಬೋದು ಗೈಸ್, ಅವರೇ ಡಾಕ್ಟರ್ ಆಗ್ಯಾರ ಅಂದ್ರ ನೋಡ್ರಿ, ಈ ತರ ಟೈಪ್ ಗೀಪ್ ಹಚ್ಚಿ Repairi ಮಾಡ್ಕೊಂಡಾರ ಮನೆಯಲ್ಲಿ. ನೋಡ್ಬೋದು, ನೀವೇ ಒಂದ್ಸಲ ನೋಡ್ಕೊಳ್ಳಿ. ಈ ತರ ಮಾಡಿದ್ರೆ Bluetooth speaker ಖರಾಬ್ ಆಲಾರ್ದೆ ಮತ್ತೇನಾತವ. ಈಗ ಫಟಾಫಟ ಇವಕ್ಕೆಲ್ಲ ಕ್ಲೀನ್ ಮಾಡ್ಕೊಂಡು ತೆಕ್ಕೊಡ್ತೀನಂತ ಗೈಸ್. ನೋಡ್ರಿ, ಮ್ಯಾಗೊಂದು ಗ್ಲಾಸ್ ಹಚ್ಚಾರ, ಸಾರಿ ಗ್ಲಾಸ್ ಅಂತೀನಿ ನೋಡಿ, ಜಾಲಿ ಚುಕ್ಕೊಳ ಕೈ ಹೋಗ್ಬಾರ್ದಂತ. ಸ್ಪೀಕರ್ ಅಂತೂ ಭಾಳ ಇದು ಅದ ರೀ. ಇದು ಸ್ಪೀಕರ್ ಬೇಸ್ ಅಂತೂ ಕೊಡಲ್ಲ. ಈ ಸ್ಪೀಕರಿಗೆ 4 ನಟ್ ಕೊಟ್ರ ಮತ್ತು ಹಂಗೆ ಒಂದು LED ಹಚ್ಚಾರ ಮ್ಯಾಗ ಸ್ಟ್ರಿಪ್ ನೋಡ್ಬೋದು.
ನಟ್ ಅಂತೂ ಓಪನ್ ಆಯ್ತು ನೋಡ್ರಿ. ಸ್ಪೀಕರ್ ಒಳಗೆ ಒಂದು ಸ್ಪೀಕರ್, ಇದು ಭಾಳ ಆಶ್ಚರ್ಯ ಆಗ್ತದ್ರಿ ನಮ್ಗೆ. ಅವ್ರಂದ್ರು ನಾವು ಒಂದ್ಸಲ Repairi ಮಾಡ್ಕೊಂಡೀವಂತ, ಅದ್ರ ಸಲಿಂದೆ ಸ್ಪೀಕರ್ ಒಳಗೆ ಒಂದು ಸ್ಪೀಕರ್ ಹಚ್ಚಾರ್ರಿ. ಅದಕ್ಕೆ ಇದಕ್ಕೆ ವೈರ್ ಜಾಯಿಂಟ್ ಮಾಡಿ ಒಂದು ಲಿಥಿಯಂ ಆಯಿನ್ ಬ್ಯಾಟ್ರಿ ಅದ, ಭಾಳ ಹಲ್ಕ ಅದ ರೀ. ಇದು ಬೇಕರ್ ಬ್ಯಾಟ್ರಿ ಅದ ನೋಡ್ರಿ. 2000 mAh ಅಂತ ಬರ್ದಾರ. ಇದು ಆ್ಯಕ್ಚುಲಿ 2000 mAh ಇಲ್ಲ, 500 mAh ಇಲ್ಲ, 1000 mAh ಇರ್ಬೋದು. ಇಷ್ಟೆಲ್ಲ ಬಂದಾವ ನೋಡ್ರಿ ಕಳ್ಳಪಟ್ಟಿ ಅಂದ್ರ ಒಳಗಿಂದು ಸಾಮಾನಿ. ಇಷ್ಟೆಲ್ಲ ಇರಲ್ರಿ, ಕ್ಲೀನ್ ಆಗಿ ಇರ್ತದ್ರಿ. ಇವ್ರು ಏನು ಮಾಡ್ಯಾರಪ್ಪ, ಮನೆಗೆ ಡಾಕ್ಟರಾಗಿ ಎಲ್ಲ ಮಾಡ್ಯಾರ. ಈಗ ಇವು ಎರಡು ಸ್ಕ್ರೂ ಉಚ್ಕೊಂಡಂತ ಅಂದ್ರೆ ಓಪನ್ ಮಾಡೋಣ ಫಟಾಫಟಾಗಿ. ನೋಡ್ಬೋದು ಗೈಸ್, ಈ ಥರ ಅದ ಇದು ಬ್ಲೂಟೂತ್ ಮಾಡ್ಯೂಲು. ಇದ್ರದ್ದು ಹೆಸರ ಏನದ ಅಂತ ಕಮೆಂಟ್ ಮಾಡ್ರಿ. ಗೊತ್ತಿರ್ಲಿಲ್ಲ ಅಂದ್ರೆ ಲಾಸ್ಟ್ನ್ಯಾಗ ಇದ್ರ ಹೆಸರು ಹೇಳ್ತೀನಿ. ಅದ್ರ ಸಲಿಂದೆ ಈ ವಿಡಿಯೋ ಪೂರಾ ಎಂಡ್ ತನ ನೋಡ್ರಿ. ಮತ್ತು ಇದೇ ನೋಡ್ರಿ, ಅದು ಒಳಗ Charging pin ಕಡ್ದು ಬಿದ್ದಿತ್ತು. ನಾವು ಇದಕ್ಕೆ ಅಟ್ಯಾಚ್ ಮಾಡೋಣ ಬ್ಯಾಡ್ರಿ, ನಮ್ಮಲ್ಲಿ ಒಂದು ಯೂನಿಕ್ ಆದ ಅದ. ಇಲ್ಲಿ ಇದು ಅಟ್ಯಾಚ್ ಐತ್ರಿ. ಅವರು ಫೆವಿಕ್ವಿಕ್ ಹಚ್ಚಿ ಒಂದ್ಸಲ ಅಟ್ಯಾಚ್ ಮಾಡ್ಯಾರ್ರಿ. ನೋಡ್ಬೋದು, ಈ ಥರ ಅಟ್ಯಾಚ್ ಮಾಡಿರು. ಪ್ರಿಂಟಿಂಗ್ ಗಿಂಟಿಂಗ್ ಎಲ್ಲ ಕೆತ್ಕೊಂಡೇ ಹೋಗ್ಬಿಟ್ಟದ. ಫೆವಿಕ್ವಿಕ್ ಅಂತೂ ಇಂತಲ್ಲಿ ಯೂಸ್ ಮಾಡಬಾರ್ದು. ಅದ್ರ ಸಲಿಂದೆ ನೋಡ್ಬೋದು ಗೈಸ್, ಇಷ್ಟೆಲ್ಲ ಸಾಮಾನಿಗಳವ. ಎರಡು ಬ್ಯಾಟ್ರಿ ಕೊಟ್ರ. ಸ್ಪೀಕರ್ ಇದು ಒಂದು ದೊಡ್ಡ ಸ್ಪೀಕರ್ ನೋಡಕತ್ತಿರಿಲ್ಲ, ಇದು 4 ಓಮ್ 8 ಓಮ್ ಅದ. ಇದು ಫುಲ್ ಗುಡ್ ಅದ ರೀ. ಅಂದ್ರೆ ಇದ್ರಾಗ ಏನು ಕಮ್ಮಿ ಅದ ಅಂದ್ರೆ ಇದು ಬೇಸ್ ಇಷ್ಟೇ ಬರಲ್ಲ, ಇದು ಬೇಸ್ ಬರ್ತದ್ರಿ. ಅಂದ್ರೆ ಇದು ಫುಲ್ ಡೌನ್ ಖರಾಬ್ ಆಗಿಬಿಟ್ಟದ್ರಿ. ಆಂಪ್ಲಿಫೈಯರ್ ಹಚ್ಚಿ ನೋಡ್ದ ಫುಲ್ ಖರಾಬ್ ಆಗಿದ್ದ. ಇದು ಏನಪ್ಪಾ ಅಂತಂದ್ರೆ Bluetooth ಸ್ಪೀಕರಿಗೆ ಬ್ಯೂಟಿಫುಲ್ ಆಗಿ ಕಾಣ್ಬೇಕಂತ ಒಂದು RGB LED ಹಚ್ಚರಿ, ಸ್ಟ್ರಿಪ್ ಅಪ್ಲೆ ಅದ. ಇಲ್ಲಿ ನೋಡ್ರಿ, ಒಂದು ಬ್ಯಾಟ್ರಿ ಒಂದು ಇದು ಅದ. ಮತ್ತು ಇವೇನು ಇಲ್ರಿ, ಎಲ್ಲ ಫಾಲ್ತು ಚೀಸ್ ಅವ, ಎಲ್ಲ ತೆಕ್ಕೊಂಡಿನಿ. ಇದು ನೋಡ್ರಿ ಮೇನ್ ಆಗಿ ನಮ್ದು ಸರ್ಕಿಟ್ ಬೋರ್ಡ್. ಇದಕ್ಕ ಮೊದಲ ಜೀವನ ಅದ, ಜಿಂದಗಿ ಇದ್ರ ಒಳಗಂತ ನೋಡಮಂತ. ಅಂದ್ರ ಜೀವ ಅದ ಸತ್ತದ ಅದ ಅಂತ ನೋಡಮರಿ ಒಂದ್ಸಲ. ನಂಗೆ ಅನ್ಸಮಟ್ಟಿಗೆ ಜೀವ ಅದ ಅಂತ ಅನ್ಸ್ಲತ್ತದ್ರಿ ನೋಡಿದ್ರು. ಈಗ ಸ್ವಲ್ಪ ನೀರ್ ಕುಡ್ಸಮ್ರಿ. ನೋಡ್ಬೋದು ಗೈಸ್, ಇದು ಅಂತೂ ಫುಲ್ ವರ್ಕಿಂಗ್ ಕಂಡೀಷನ್ದಾಗ ಅದ. ನಮಗಂತೂ ಫುಲ್ ಗುಡ್ ಚಲೋ ಐತು, ಇದು ಚಲೋ ಅದ ಅಂತ. ಇಲ್ಲಾಂದ್ರೆ ಇದು ಬಿ ಖರಾಬ್ ಮಾಡಿಬಿಡ್ತೀರ ಅವರು. ನೋಡ್ರಿ, ನಮ್ಮ ಬ್ಯಾಟ್ರಿ ಅಂತೂ ಚಾಲು ಅಲತ್ತದ, ಅವ್ರ ಬ್ಯಾಟ್ರಿ ತೋ ಖರಾಬ್ ಆಗ್ಯದ. ನಾವ್ ಒಂದ್ಸಲ ನೋಡಿದ. ಇದಕ್ಕೆ ಈಗ ಓಪನ್ ಮಾಡಿ ವೋಲ್ಟೇಜ್ ಚೆಕ್ ಮಾಡಿ ತೋರಿಸ್ತೀನಿ ನೋಡ್ರಿ. 3 ಪಾಯಿಂಟ್ ವೋಲ್ಟ್ ಬಂತಂದ್ರೆ ಚಲೋ ಅದ ಅಂತ. ನೋಡ್ಬೋದು ಗೈಸ್, 3.6 ಹಂಗೆ ಹೊಂಟದ. ಇದು ಗುಡ್ ಅದ ರೀ. ಯಾಕಪ್ಪ ಅಂತಂದ್ರೆ ಇದ್ರೊಳಗೆ BMS ಹಚ್ಚಾರ. BMS ಅಂದ್ರೆ ಬ್ಯಾಟ್ರಿ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ್ರಿ. ಇದು ನೋಡ್ರಿ, ನಾವು ಹಚ್ಕೊಳ್ಳತ್ತಿರುವುದ Charging pin ಇದೇ ರೀ. ಅವ್ರದ್ದು ಇದು ಲೈಫ್ ಲಾಂಗ್ ನಡಿಬೇಕಂತ ನಾ ಇಂಥದ್ದು ಕೂಡ್ಸ್ಲತ್ತೀನಿ ರೀ ಜುಗಾಡ್ ಮಾಡಿ. ಅಲ್ಲಿ ಒಂದು ಮೈಕ್ರೋಫೋನ್ ಕೊಟ್ಟರೆ ನೋಡ್ರಿ, ಅದಕ್ಕೆ ನಾವು ಸ್ಕ್ರೂ ಡ್ರೈವರ್ಲಿಂತ ಗ್ರೂಪ್ ಕಟಿಂಗ್ ಮಾಡ್ಕೊಳಂತ. ನೀವು ಗ್ರೂಪ್ ಕಟಿಂಗ್ ಮಾಡಲ್ಲ ಅಂದ್ರೆ ಇದು ಮಾಡ್ಕೊರಿ ಈ ಥರ ನೋಡ್ರಿ. ಯಾವುದೇ ಇದು ಇರಲ್ರಿ, ನಾ MDF ಬೋರ್ಡ್ನ್ಯಾಗ ತೂತ ಹೊಡಿಬೇಕಂದಿದ್ದ, ಅಂದ್ರೆ ಅದು ಆಲಿಲ್ಲ. ಅದ್ರ ಸಲಿಂದ ಇಲ್ಲೇ ಹೋಲ್ ಮಾಡ್ಕೊಂಡಿನಿ. ತೂತ ಅಂದ ಗೈಸ್, ಸಾರಿ. ನೋಡ್ಬೋದು ಗೈಸ್, ಇದ್ರೊಳಗೆ ಇದು ಹಾಕೋಣಂತ ಸ್ವಲ್ಪ ಗ್ರೂಪ್ ಕಟಿಂಗ್ ಮಾಡ್ಕೊಂಡೇನ್ರಿ, ಆರಾಮ್ಸಾಗಿ ಒಳಗೆ ಫಿಟ್ ಆಗಲಿ ಅಂತ. ನೋಡಿರ್ಬೋದು, ಈ ಥರ ಫಿಟ್ಟಿಂಗ್ ಆಯ್ತು. ಈಗಂತೂ ಫಿಟ್ಟಿಂಗ್ ಅದು ಆಯ್ತು. ಒಂದ್ಸಲ ನಿಮ್ಗೆ ಇದ್ರದ್ದು ಇದು ತೋರಿಸ್ತೀನಿ ರೀ, ಎಲ್ಲಿ ಕನೆಕ್ಷನ್ ಕೊಡ್ಬೇಕಂತ. ಯಾವುದೇ Bluetooth ಸ್ಪೀಕರಿಗಾಗಲಿ ಇದೇ ಥರ ಕನೆಕ್ಷನ್ ಇರ್ತದ್ರಿ. ಎಲ್ಲ ಬ್ಲೂಟೂತ್ ಮಾಡ್ಯೂಲ್ದಾಗ ಒಂದು ಡೈವೋಡ್ ಇರ್ತದ್ರಿ Charging pin ಬಲ್ಲಿ. ನೀವು ನೋಡ್ರಿ, ಒಂದ್ಸಲ ಗಮನಿಸ್ರಿ.
ಈ ಥರ ಡೈವೋರ್ಡ್ಗೂ ಪ್ಲಸ್ ಇರ್ತದೆ ನೋಡ್ರಿ ಯಾವುದೇ ಅಲ್ಲಿ ಅದು. ನಾ ಅದಕ್ಕೆ ನಿಮಗೆ ಫಸ್ಟೇ ಹೇಳಿದ, ಯಾವುದೇ Bluetooth ಸ್ಪೀಕರಿಗಾಗಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಅಂದಿನಿ ಯಾವ ಥರ Charging pin ಹಾಕೋದಂತ. ಇದು ಅಷ್ಟೇ ಗಮನ ಇಟ್ಕೊಂಡ್ರಂದ್ರೆ ಯಾವುದೇ ಅಲ್ಲಿ ಅದು Bluetooth ಸ್ಪೀಕರ್ದು ನೀವು ಆರಾಮಾಗಿ Charging pin replace ಮಾಡ್ಬೋದು. ನೋಡ್ರಿ, ಒಂದು ಡೈವೋರ್ಡ್ ಇರ್ತದ, ಡೈವೋರ್ಡ್ ಪಿನ್ನಿಗೆ ಒಂದಿಷ್ಟು ಕನೆಕ್ಷನ್ ಕೊಡ್ಬೇಕ್ರಿ. ಇಲ್ಲಿ ನೋಡ್ರಿ, ಐತ್ರಿ ಕನೆಕ್ಷನ್. ಈಗಂತೂ ಚಾರ್ಜಿಂಗ್ ಆಲತ್ತದಿಲ್ಲ ಅಂತ ನೋಡೋಣ ಅಂತ. ನೋಡ್ಬೋದು ಗೈಸ್, ರೆಡ್ ಲೈಟ್, ಹಾಂ ರೆಡ್ ಲೈಟ್ ತೋ ಕಾಣ್ಲಾಕತ್ತತು ಅಂದ್ರೆ ಸಕ್ಸಸ್ಫುಲ್ ಐತ್ರಿ ನಮ್ಮ ಕೆಲಸ ತೋ. ಇನ್ನು ಮುಂದೆ ಅದು ಏನು ಕೆಲಸ ಮೊದಲೇ ಅವರೇ ಕೊಟ್ಟಿರ್ತಾರೆ, ಎರಡು ಪಿನ್ ಒಂದು ಬ್ಯಾಟ್ರಿ ಗುಡ್ ಐತ್ರಿ. ಈಗಂತೂ ಇದಕ್ಕೆ ಬಾಡಿ ಒಳಗೆ ಫಿಟ್ ಮಾಡೋ ಸಮಯ ಬಂದದ. ನೋಡ್ಬೋದು ಈ ಥರ ಅದ. ಈಗ ಇವೆಲ್ಲಕ ಮೊದಲು ನಿಮ್ಗೆ ಒಂದ್ಸಲ ಕನೆಕ್ಷನ್ ಹೆಂಗಿರ್ತದ ಅಂತ ತೋರಿಸ್ತೀನಿ ನೋಡ್ಕೊರಿ. ಮೊದ್ಲ ನೋಡ್ರಲ್ಲ, ನಾವು ಓಪನ್ ಮಾಡೋ ಟೈಮಿಗೆ ಎಷ್ಟೆಲ್ಲ ಚಿಂದಿ ಚಿಕಟಿ ಇದ್ದಿತ್ತು ಒಳಗೆ. Bluetooth ಸ್ಪೀಕರ್ನಾಗ ಇಷ್ಟೇ ಕನೆಕ್ಷನ್ ಇರ್ತದ್ರಿ, ಭಾಳ ಏನು ಇರಲ್ಲ. ನೋಡ್ಬೋದು ಗಾಯ್ಸ್, ಒಂದು ಲೈಟ್ ಅದ, ಒಂದು ಸ್ಪೀಕರ್ ಅದ, ಒಂದು ಬ್ಯಾಟ್ರಿ ಅದ, ಇಷ್ಟೇ. ಇವು ಮೂರೇ ಸಾಮಾನು ಇದ್ದವು ರೀ. ಅವ್ರಂತರೂ ಭಾಳ ಹಾಕ್ಬಿಟ್ಟಾರ. ಒಂದು ಆನ್ ಆಫ್ ಬಟನ್ ಇರ್ತದ್ರಿ. ಈಗ ಇದಕ್ಕೆ ಆನ್ ಮಾಡಿ ತೋರಿಸ್ತೀನಂತ, ಸೌಂಡ್ ಕ್ವಾಲಿಟಿ ಹೆಂಗದ ಅಂತ ನೀವೇ ಹೇಳ್ರಿ. ಈಗ ಹೊರಗಿದ್ದಾಗಂತೂ ಸೌಂಡ್ ಬರಲ್ಲ ನೋಡ್ರಿ. ಈಗ ಚಾಲು ಮಾಡ್ತೀನಂತ. 1 2 3 let's go.
Bluetooth mode.
ನೋಡ್ಬೋದು ಗೈಸ್, ಆನ್ ಅಂತ ಆಯ್ತು. ಮೊದಲೇ ಬಿ ಆನ್ ಇತ್ತಿದು, ಬ್ಲೂಟೂತ್ ಮೋಡ್ ಅಂತೆಲ್ಲ ಅಂತು. ಇದ್ರಾಗ ಏನ್ ಕಮ್ಮಿ ಅದ ಅಂದ್ರ ಫುಲ್ ಗುಡ್ ಕಂಡೀಷನ್ದಾಗ ಅದ. ಅಂದ್ರ ಇದ್ರಾಗ ಬೇಸ್ ಅಂತೂ ಬರಲ್ರಿ. ಯಾಕಪ್ಪ ಅಂತಂದ್ರೆ ಇದು ಬೇಸಿನ ಸ್ಪೀಕರ್ ಅಲ್ಲ. ಈಗ ಇದು ನಾವು ರೆಡಿ ಮಾಡ್ಕೊಂಡೀವಿ ನೋಡ್ರಿ. ಇದಕ್ಕೆ ಈಗ ಕನೆಕ್ಷನ್ ಮಾಡಮಂತ. ಎಲ್ಲೆಲ್ಲಿ ಕನೆಕ್ಷನ್ ಮಾಡ್ಬೇಕಂತ ನಿಮ್ಗೆ ಹೇಳ್ಕೊಡ್ತೀನಂತ್ರಿ. ಮೊದಲೊಂದ್ಸಲ ಹೇಳಿದ, ಈಗ ಒಂದ್ಸಲ ನೋಡ್ಕೊರಿ ಸ್ವಲ್ಪ ಚಲೋಗಾಗಿ. ನಿಮ್ಗೆ ಮೊದ್ಲಿನಿಂದ ಹೇಳತ್ತೀನಿ, ಯಾವುದೇ ಬ್ಲೂಟೂತ್ ಮಾಡ್ಯೂಲ್ ಇರಲಿ ಅದ್ರಾಗ ಒಂದು ಚಾರ್ಜಿಂಗ್ ಪಿನ್ನಿನ ಬಗಲಾಗ ಒಂದು ಡೈವೋರ್ಡ್ ಇದ್ದೇ ಇರ್ತದ್ರಿ, ಅದು ಇರ್ಬೇಕ್ರಿ. ಇಲ್ಲಿ ಒಂದು ಡೈವೋರ್ಡ್ ಪಿನ್ ಇಲ್ಲಿಂತ ಈ ಥರ ಹೋಗ್ತದಿಲ್ರಿ. ಅದು ಡೈವೋರ್ಡ್ ಎದಕ್ಕೆ ಹಚ್ಚಾರಪ್ಪ ಅಂತಂದ್ರೆ ಕರೆಂಟ್ ರಿವರ್ಸ್ ಬರಬಾರ್ದು ಅಂತ ಹಚ್ಚಿರ್ತಾರೆ. ಆ ಡೈವೋರ್ಡಿಗೆ ಮತ್ತು ಗ್ರೌಂಡ್ ಎಲ್ಲಿ ಬಿ ತೊಗೋಬೋದು ನೀವು. ನಾ ಇಲ್ಲಿ ಇದಕ್ಕೆ ತೊಗೊಂಡಿನಿ ನೋಡ್ರಿ, SD ಕಾರ್ಡಿಂದು. ನೋಡ್ಬೋದು ಇಲ್ಲಿ ಡೈವೋರ್ಡ್ ಪಿನ್ನಿಗೆ ಇದೇ ಥರ ಸ್ವಲ್ಪ ಚಲೋ ನೋಡ್ರಿ ಧ್ಯಾನಾಗಿ. ಇಲ್ಲೊಂದು ಮೈನಸ್ ತೊಗೊಂಡಿನಿ, ಅಲ್ಲಿ ಏನಪ್ಪ ಅಂತಂದ್ರೆ ಪ್ಲಸ್ ಪಾಯಿಂಟ್ ಇರ್ತದ್ರಿ, ಡೈವೋರ್ಡ್ ಬಲ್ಲಿ ಪ್ಲಸ್ ಪಾಯಿಂಟ್ ಇರ್ತದ. ಸ್ವಲ್ಪ ಇದಿಷ್ಟೇ ತಲೆಗೆ ಇಟ್ಕೊಂಡ್ಬಿಡ್ರಿ. ಯಾವುದೇ ಬ್ಲೂಟೂತ್ ಮಾಡ್ಯೂಲ್ ಅಲ್ಲಿ ನೀವು ಚಾರ್ಜಿಂಗ್ ರಿಪ್ಲೇಸ್ ಮಾಡ್ಬೋದು. ಈಗ ಫಟಾಫಟಾಗಿ ಬ್ಯಾಟ್ರಿ ಬಾಡಿದಾಗ ಫಿಕ್ಸ್ ಮಾಡ್ತೀನಿ ರೀ. ನೋಡ್ಬೋದು, ನೋಡ್ಲಾಡ್ಲೆ ಫಿಟ್ ಆಯಿತು ಬ್ಯಾಟ್ರಿ. ಅಂದ್ರೆ ಬ್ಯಾಟ್ರಿ ರೀ ಗ್ಲೂ ಗ್ಲೂ ಹಚ್ಕೊಂಡು ಎರಡು ವೈರ್ ತಗೊಂಡೀನಿ ರೀ ಹೊರಗೆ. ಈಗ ಸ್ಪೀಕರ್ ಹಾಕಮಂತ, ಸ್ಪೀಕರ್ ಬಿ ಫಿಟ್ ಮಾಡ್ಕೊಂಬಂತ ಫಟಾಫಟೆ. ಈಗಂತೂ ಕನೆಕ್ಷನ್ ಎಲ್ಲ ತಿಳಿದ ಅಂತ ಅನ್ಕೋತೀನಿ ರೀ. ನಿಮ್ಗೆ ಕನೆಕ್ಷನ್ ತಿಳಿದಿತ್ತಪ್ಪ, ವಿಡಿಯೋ ಬಿ ಸ್ವಲ್ಪ ಇಷ್ಟ ಇಲ್ಲತ್ತಂದ್ರೆ ಲೈಕ್ ಮಾಡಿ ಹೋರಂಗೆ. ಇದು ನೋಡ್ರಿ LED ಅದ, ಇದು LED ರೀ. ಮತ್ತು ಇನ್ನೊಂದು LED ಕೊಟ್ಟಿಲ್ರಿ, ಬರೀ ಒಂದೇ ಕೊಟ್ಟಾರ. ಸ್ಪೀಕರ್ ಒಂದು ಅದ ರೀ. ಇದು ಸ್ಪೀಕರಿಂದ ವೈರ ಇಲ್ಲಿ ಟೇಪ್ ಅದ ನೋಡ್ರಿ. ಯಾರಿದು ನನಗೆ ರಿಪೇರಿಗೆ ಮಾಡಕ್ಕೆ ಕೊಟ್ಟಿರ್ ನೋಡ್ರಿ, ಅವ್ರು ಇದು ವಿಡಿಯೋ ನೋಡಾಕತ್ತಾರ ಅಂದ್ರೆ ನೀವು ಇನ್ನೊಂದ್ಸಲ Repairi ಮಾಡೋ ಟೈಮಿಗೆ ಇದು ಸ್ಪೀಕರಿಂದ ವೈರ್ ಎಲ್ಲಪ್ಪ ಅದ ಅಂದ್ರೆ ಇಲ್ಲಿ ನೋಡ್ರಿ ಒಂದು ಟೇಪ್ ಹಚ್ಕೊಂಡಿರ್ತೀನಿ, ನಿಮಗೆ ಕೂನ ಸಿಗ್ಲಂತ. ಅದು ಟೇಪಿಂದೆ ಸ್ಪೀಕರಿಂದ ವೈರ. ಇನ್ನೂ ಅಂತೂ ಅದು ಒಂದು ನಿಮಗೆ ಗೊತ್ತೇ ಅದ ರೀ, ಅದು ಬ್ಯಾಟ್ರಿ ವೈರ್ ಅದ ಅಂತ. ನೋಡ್ಬೋದು ಈ ಥರ ಅದ.
ಇದಕ್ಕೆ ಏನು ಮಾಡಪ್ಪ ಅಂತಂದ್ರೆ ಇನ್ನೊಂದು ಸಲ ಸ್ವಲ್ಪ ಕನೆಕ್ಷನ್ ತೋರಿಸ್ತೀನಿ ರೀ, ನೋಡ್ಕೋರಿ. ಫಸ್ಟ್ ಇರೋದು ಸ್ಪೀಕರ್, ನಡ್ಬರ್ಕಿಂದ ಇರೋದು LEDದು, ಈ ಕಡೆ ಲಾಸ್ಟ್ ಅದ ನೋಡ್ರಿ, ಇದು ಕೊನೆದಿರೋದು ಬ್ಯಾಟ್ರಿದು. ಕನೆಕ್ಷನ್ ಅಂತೂ ಮಸ್ತ್ ಚಲೋ ಮಾಡೀನ್ರಿ ಕ್ಲೀನಾಗಿ. ನಾ ಪ್ಲಗ್ ಅದು ಯೂಸ್ ಮಾಡಿಲ್ರಿ. ಈಗ ಮೊದಲ Charging pin ಒಂದು ಕನೆಕ್ಷನ್ ತೋರಿಸ್ಕೊಡ್ತೀನಿ ನೋಡ್ರಿ. ಯಾಕಪ್ಪ ಅಂತಂದ್ರೆ ನಾ ಈಗ ಅದೇ ರಿಪ್ಲೇಸ್ ಮಾಡತ್ತೀನಿ ರೀ, ನಿಮ್ಗೆ ಅದೇ ಡೌಟ್ ಇರ್ಬಾರ್ದಂತ. Charging pin ಅಂತೂ ಕನೆಕ್ಷನ್ ಆಯ್ತು. ಈಗ ನೋಡ್ರಿ, ಚಾರ್ಜಿಂಗ್ ಆಲತ್ತದಿಲ್ಲ ಅಂತ ತೋರಿಸ್ತೀನಿ ನಿಮ್ಗೆ. ಹಾಂ, ನೋಡ್ಬೋದು ಗೈಸ್, ರೆಡ್ ಲೈಟ್ ಅಂತೂ ಬೀಳತ್ತದ. ಇದ್ರೊಳಗೆ ಜೀವ ಬಂತು, ಎಲ್ಲ ಓಕೆ ಆಯ್ತು. ನೋಡ್ಬೋದು ಗೈಸ್, ಇವಕ್ಕೆಲ್ಲ ಈಗ ಏನು ಮಾಡ್ಬೇಕಂದ್ರೆ ಬಾಡಿದಾಗ ಫಿಕ್ಸ್ ಮಾಡೋಂತ ಫಟಾಫಟಾಗಿ. ಅದಕ್ಕಿಂತ ಮೊದಲ ನಿಮ್ಗೆ ಇದು ಕನೆಕ್ಷನ್ ತೋರಿಸ್ತೀನಂತ್ರಿ. ನೀವು 20 ಸಲ ಕನೆಕ್ಷನ್ ಕೇಳ್ತೀರಿ ಕಮೆಂಟ್ ಬಾಕ್ಸ್ನಾಗ. ನೋಡ್ರಿ, ಈಗ ಈ ಥರನೇ ಕನೆಕ್ಷನ್ ಮಾಡೀನಿ. ಈಗ ಫಿಟ್ ಮಾಡ್ಕೊನಂತ ಬ್ಲೂಟೂತ್ ಮಾಡ್ಯೂಲ್ದಾಗ. ಅಂದ್ರೆ ಬ್ಲೂಟೂತ್ ಮಾಡ್ಯೂಲ್ ಅದು ಸರ್ಕಿಟ್ ಕೊಟ್ಟಿನಿ ನೋಡ್ರಿ, ಅದಕ್ಕೆ ಇಲ್ಲಿ ಸ್ಕ್ರೂ ಗ್ರೂ ಹಾಕಿ ಟೈಟ್ ಮಾಡ್ಕೊಂಬ್ರಿ. ಮೊದಲು ಹೆಂಗಿತ್ತು ಹಂಗೆ ಈ ಥರ ಗುಡ್ಡಾಗಿ ಕುಂತಿತ್ತು, ಏನೂ ಪ್ರಾಬ್ಲಮ್ ಇಲ್ಲ. ಈಗ ಏನು ಮಾಡ್ಬೇಕಪ್ಪ ಅಂತಂದ್ರೆ ಇದಕ್ಕೆ ಎರಡು ಸ್ಕ್ರೂ ಹಾಕಿ ಒಳಗೆ ಹಾಕಿ ಟೈಟ್ ಮಾಡಿಬಿಡಮ್ರಿ. ಟೈಟ್ ಮಾಡಿ ಇದ್ರದ್ದು ಇನ್ನೊಂದು ಸಲ ಒಂದು ಸಲ ಸೌಂಡ್ ಕ್ವಾಲಿಟಿ ನೋಡ್ರಿ. ಬಾಕ್ಸ್ ಒಳಗಿದ್ದಾಗ ಹೆಂಗೆ ಬಂತು, ಹೊರಗಿದ್ದಾಗ ಹೆಂಗೆ ಬರ್ತದಂತ ನೋಡ್ರಿ. ನಾ ಇನ್ನೊಂದು ಸಲ ಹೇಳ್ತೀನಿ ರೀ, ಇದ್ರೊಳಗೆ ಬೇಸ್ ಅಂತೂ ಬರಲ್ಲ ಮತ್ತು ಸಾಂಗ್ ಭೀ ಹಚ್ಚಲ್ಲ. ಯಾಕಪ್ಪ ಅಂತಂದ್ರೆ ಕಾಪಿರೈಟ್ ಸ್ಟ್ರೈಕ್ ಬರ್ತಾವ. ಇಲ್ಲೊಂದು ಜಾಲಿ ಒಂದು ಕಮ್ಮಿ ಉಳ್ದದ್ರಿ, ಆ ಜಾಲಿ ಒಂದು ಹಾಕ್ಬಿಟ್ರಂದ್ರೆ ಇದ್ರ ಜೀವನ ರೆಡಿ ಐತ್ರಿ. ಅಂದ್ರೆ ಮತ್ತೊಂದು ಸಲ ಜಿಂದ ಮಾಡಿವ್ರಿ ಇದಕ್ಕೆ ಸತ್ತೈತ್ರಿ ಇಷ್ಟು ದಿನ. ನೋಡ್ಬೋದು, ಈ ಜಾಲಿ ಅಂತೂ ಫಿಟ್ ಆಗಿ ಕುಂತಿತ್ತು, ಸ್ವಲ್ಪ ಚಲೋ ಕುಂದ್ರಸ್ಕೊರಿ. ನೋಡ್ರಿ, ಒಂದು ಹ್ಯಾಂಡಿಲ್ ಅಂತೂ ಮಸ್ತ್ ಕೊಟ್ರ. ಇದು ಹ್ಯಾಂಡಿಲ್ ಅದಪ್ಪ ಅಂತಂದ್ರೆ ಅವ್ರಿಗೆ ಗೊತ್ತಿರ್ತದ್ರಿ ಯೂಸರ್ಸ್ಗೆ. ನೋಡ್ಬೋದು ಗೈಸ್, ಇನ್ನೊಂದ್ಸಲ ಊಟ ಮಾಡಿಸ್ಲತ್ತೀವಿ, I mean charging ಹಚ್ಚಲತ್ತೀವಿ. ನೋಡ್ಬೋದು, ಊಟ ಮಾಡತ್ತದ ಅಂದ್ರೆ ಕೆಂಪ್ ಲೈಟ್ ಬೀಳತ್ತದ ಅಂತ ಅರ್ಥ. ಇಲ್ಲಿ ನೋಡ್ರಿ ಗೈಸ್, ಕೆಂಪ್ ಕೆಂಪಂದು ಲೈಟ್ ಕಾಣಕತ್ತದ ನಮ್ಗೆ, ಅಂದ್ರೆ ನಮ್ಮ ಕೆಲಸ ಸಕ್ಸಸ್ ಆಯ್ತು. ನೋಡ್ರಿ, ಇದು ಹೆಂಗದ ಅಂದ್ರೆ ನಿಮ್ಮಲ್ಲಿ ಬಿ ಯಾವುದೇ ಬ್ಲೂಟೂತ್ ಮಾಡ್ಯೂಲ್ ಇತ್ತಪ್ಪ ಅಂತಂದ್ರೆ ಅದ್ರ ಹೆಸರು ನಮಗೆ ಕಮೆಂಟ್ ಮಾಡ್ರಿ, ನೋಡಮ್ ನಿಮ್ಮಲ್ಲಿ ಯಾರ್ಯಾರ ಬಲ್ಲಿ ಏನೇನವ. ಇದು ಒಂಥರ ಫುಲ್ ಗುಡ್ ಆಯ್ತು. ಇದು ಎಲ್ಲ ವಿಡಿಯೋ ನೋಡ್ರಿ ಅಂದ್ರೆ ನಿಮ್ಗೆ ಇಂಥ Bluetooth speaker ಅದ ಅಂತ ಅರ್ಥ ಆಯ್ತು. ಅದ್ರ ಸಲಿಂದ ನೀವೇನು ಮಾಡ್ಬೇಕಂದ್ರೆ ಇಂಥ ಥರ ವಿಡಿಯೋ ನೋಡ್ಬೇಕಂದ್ರೆ ನಮ್ಮ ಚಾನಲ್ದಾಗ ಇರ್ತಾವ. ಅದ್ರ ಸಲಿಂದ ನಮ್ಮ ಚಾನಲ್ಗೆ ಫಟಾಫಟ ಲೈಕ್ ಮಾಡಿರಿ, SUBSCRIBE ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ತನಕ SUBSCRIBE ಮಾಡ್ಕೊಂಡಿಲ್ಲ ಅಂದ್ರೆ SUBSCRIBE ಮಾಡ್ಕೊಂಡು ಬೆಲ್ ಐಕನ್ ಬಿ ಆಲ್ ಮಾಡಿರಿ. ಪಟ್ಟನೆ ನೋಟಿಫಿಕೇಶನ್ ಬರ್ತಾವ. ಈ ಥರ Repairi ವಿಡಿಯೋ ಅಲ್ಲಿ, ಪ್ರಾಜೆಕ್ಟ್ ಅಲ್ಲಿ, ಐಡಿಯಾಸ್ ಅಲ್ಲಿ, ಎಕ್ಸ್ಪೆರಿಮೆಂಟ್ ಅಲ್ಲಿ ಭಾಳಷ್ಟು ಅವರಿ ನಮ್ಮಲ್ಲಿ. ಮತ್ತೊಂದು ಸರ್ತಿ ಸೌಂಡ್ ಕೇಳ್ರಿ.
Bluetooth device is power off.
Bluetooth mode.
ನೋಡಿದ್ರಲ್ಲ ಗಾಯ್ಸ್, ಬಾಡಿದಾಗೆಲ್ಲ ಫಿಕ್ಸ್ ಆಯ್ತು. ಎಲ್ಲ ಸೌಂಡ್ ಕ್ವಾಲಿಟಿ ಅಂತೂ ಕೇಳ್ಬಿಟ್ರಿ. ಇದ್ರ ಒಳಗೆ ಒಂದು ಕಮ್ಮಿ ಅದ, ಬೇಸ್ ಕಮ್ಮಿ ಅದ, ಇಷ್ಟೇ. RGB LED ಎಲ್ಲ ನಡಿಲತ್ತದ. ಇದ್ರಾಗ ಸಾಂಗ್ಸ್ ಯಾಕೆ ಹಚ್ಚಿಲ್ಲಪ್ಪ ಅಂತಂದ್ರೆ ನಿಮ್ಗೆ ಅವಾಗೇ ಹೇಳ್ದಂಗೆ ಕಾಪಿರೈಟ್ ಸ್ಟ್ರೈಕ್ ಬರ್ತಾವ ಯೂಟ್ಯೂಬ್ನಾಗ ಅಂತ. ಮತ್ತು ಹಚ್ಬೇಕಂದ್ರೆ ಸ್ವಲ್ಪ ಕಟ್ ಕಟ್ ಮಾಡಿ ಹಚ್ಬೇಕಾಗ್ತದ. ಅಷ್ಟೆಲ್ಲ ರಿಸ್ಕ್ ಯಾಕೆ ತೊಗೊಂಬಂತ ಹಚ್ಕೊಂಡಿಲ್ಲ. ನೀವು ಇಲ್ಲಿ ತನಕ ವಿಡಿಯೋ ನೋಡ್ಲತ್ತೀರಂದ್ರೆ ಒಂದು ಲೈಕ್ ಮಾಡ್ರಿ, ಲೈಕ್ ಮಾಡ್ಲಾರ್ದೆ ಹೋಲಕ್ಕೆ ಹೋಗ್ಬೇಡ್ರಿ. ಮತ್ತು ನೀವು ನನ್ನ ವಿಡಿಯೋ ಫಸ್ಟ್ ನೋಡತ್ತೀರಪ್ಪ ಅಂತಂದ್ರೆ SUBSCRIBE ಮಾಡ್ಕೊಂಡು ಇಟ್ಕೋರಿ. ಮತ್ತು ಹಾಗೆ ಮುಂದಿನ ವಿಡಿಯೋದಾಗ ಯಾವ್ದು ಪ್ರಾಜೆಕ್ಟ್ ಮಾಡೋಣ ಅಂತ ಕಮೆಂಟ್ ಮಾಡಿ ಹೋರಿ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ, ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣಂತ.